ಬರುವ ಹಬ್ಬಕ ನೀ ಬಾರ ನನ್ನ.
ಹಲೋ ಫ್ರೆಂಡ್ಸ್, ವಿಡಿಯೋ ನೋಡ್ತಾರಲ್ಲ, ಸೊ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತದೆ, ಸೌಂಡ್ ಮ್ಯೂಟ್ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ವಿಡಿಯೋನ ಎಂಡುವರೆಗೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ. ಸೊ ಲೋಗೋ ಬಂದುಬಿಟ್ಟು ನೀವು ರೀಪ್ಲೇಸ್ ಮಾಡ್ಕೋಬೇಕು. ಸಾರಿ, ಕೈನ್ ಮಾಸ್ಟರ್ ಲೋಗೋ. ಸೊ ಇಲ್ಲಿ ಕಾಣಿಸ್ತಲ್ಲ, ಕೈನ್ ಮಾಸ್ಟರ್ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಫೋಟೋನ ಈಸಿಯಾಗಿ ರೀಪ್ಲೇಸ್ ಮಾಡ್ಕೋಬೇಕು. ಸರಿ, ನಾನು ಭಾಳ ಫೋಟೋನ ರೀಪ್ಲೇಸ್ ಮಾಡ್ಕೊತೀನಿ ನೋಡಿ, ಒಂದು ಸಲ ನೋಡ್ಕೊಳ್ಳಿ ಕರೆಕ್ಟಾಗಿ. ಈ ಥರ ಒಂದು ಫೋಟೋನ ರೀಪ್ಲೇಸ್ ಮಾಡ್ಕೋಬೇಕು ನೀವು. ಮತ್ತು ಇಲ್ಲಿ ಕೂಡ ಅಷ್ಟೇ, ಕೈನ್ ಮಾಸ್ಟರ್ ಲೋಗೋ ಇದ್ದಲ್ಲೆಲ್ಲ ಫೋಟೋನ ಈಸಿಯಾಗಿ ರೀಪ್ಲೇಸ್ ಮಾಡ್ಕೊತ ಹೋಗ್ಬೇಕು. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಸಪೋರ್ಟ್ ಇರಲಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ. ಎಲ್ಲ ಫೋಟೋ ರೀಪ್ಲೇಸ್ ಆದ ನಂತರ ಈಸಿಯಾಗಿ ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಳಿ. ನೋಡಿರ ಫ್ರೆಂಡ್ಸ್, ಇಷ್ಟೇ ಇರೋದು. ಸೊ ಸಾಂಗ್ ಇರೋದು 16 ಸೆಕೆಂಡ್ ಐತೆ, ತುಂಬ ಚೆನ್ನಾಗೈತೆ. ಒಂದು ಸಲ ಪ್ಲೇ ಮಾಡಿನೂ ತೋರಿಸ್ತೀನಿ ನೋಡಿ.
ಬರುವ ಹಬ್ಬಕ ನೀ ಬಾರ.
ನೋಡಿದ್ರಲ್ಲ, ಈ ಥರ ಐತೆ. ಸೊ thank you, ದಯವಿಟ್ಟು ಸಪೋರ್ಟ್ ಇರಲಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ.